Prajwal Revanna ವಿರುದ್ಧ ಅತ್ಯಾಚಾರ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ prajwal revanna ಒಂದು ತಿಂಗಳಾದ್ರೂ ಕೂಡ ದೇಶಕ್ಕೆ ಮರಳ್ತಾ ಇಲ್ಲ. ನಿನ್ನೆಗೆ ಕರೆಕ್ಟಾಗಿ ಒಂದು ತಿಂಗಳಾಯ್ತು, ಇವತ್ತಿಗೆ 31 ದಿನ ಆಯ್ತು. ಹಾಗಿದ್ರೂ ಕೂಡ prajwal revanna ದೇಶಾಂತರ ತೆರಳಿ ಇಷ್ಟು ದಿನ ಆದ್ರೂ ವಾಪಸ್ ಆಗ್ತಾ ಇಲ್ಲ. ಏಪ್ರಿಲ್ 26ನೇ ತಾರೀಕು ಚುನಾವಣೆ ದಿನ ಮತದಾನವನ್ನ ಮಾಡಿ ದೇಶ ಬಿಟ್ಟು ಎಸ್ಕೇಪ್ ಆಗಿರುವಂತಹ prajwal revanna ತಲೆ ಮರೆಸ್ಕೊಂಡು ತಿಂಗಳು ಕಳೆದ್ರು ಕೂಡ ಪತ್ತೆಯಾಗ್ತಾ ಇಲ್ಲ. ಪ್ರಜ್ವಲ್ ಸುಳಿವು 3 ಕೇಸ್ ದಾಖಲಾಗಿದ್ದಾವೆ. ಹಾಗಿದ್ರು ಕೂಡ prajwal revanna ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇತ್ತ ತಂದೆ HD Revanna ಬಂಧನವಾಯ್ತು, ಅದಾದ ಬಳಿಕ ನ್ಯಾಯಾಂಗ ಬಂಧನಕ್ಕೊಳಗಾದ್ರು, ಅದಾದ ಬಳಿಕ ಜಾಮೀನ್ ಮೇಲೆ ಹೊರಗಡೆ ಇದ್ದಾರೆ, ಮನವಿ ಮಾಡಿದ್ರು, ಹಾಗಿದ್ರು ಕೇರ್ ಮಾಡ್ತಾ ಇಲ್ಲ. ತಾತ ದೇವೇಗೌಡರು, ಚಿಕ್ಕಪ್ಪ ಯಾರು ಮನವಿ ಮಾಡ್ಕೊಂಡ್ರು ಕೂಡ ಕೇರ್ ಮಾಡ್ತಾ ಇಲ್ಲ ಪ್ರಜ್ವಲ್. ಪಾಸ್ಪೋರ್ಟ್ ರದ್ದಾದ್ರೆ ಹಾಗಾದ್ರೆ ದೇಶಕ್ಕೆ ಮರಳ್ತಾರ prajwal revanna ಅಂತ. ಈಗಾಗಲೇ ಇರುವಂತಹ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅನ್ನ ರದ್ದು ಮಾಡಬೇಕು ಅಂತ SIT ಹಾಗೂ CM Siddaramaiah ಇಬ್ರು ಕೂಡ ವಿದೇಶಾಂಗ ಇಲಾಖೆಗೆ ಪತ್ರವನ್ನ ಬರೆದಿದ್ದಾಗಿದೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಪ್ರೊಸೀಜರ್ ಕೂಡ ನಡೀತಾ ಇದೆ. ಒಂದ್ ವೇಳೆ ಪಾಸ್ಪೋರ್ಟ್ ರದ್ದಾದ್ರೆ ಪ್ರಜ್ವಲ್ ಯಾವ ರೀತಿಯಾಗಿ ದೇಶಕ್ಕೆ ಮರಳುವಂಥದ್ದು ಅಂತ ಅಂದ್ರೆ, ಪಾಸ್ಪೋರ್ಟ್ ಈಗ ಇರುವಂಥದ್ದು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್, ರೆಗ್ಯುಲರ್ ಪಾಸ್ಪೋರ್ಟ್ ಅನ್ನ ವಾಪಸ್ ಪಡ್ಕೊಂಡು ಅಂದ್ರೆ ಸರೆಂಡರ್ ಮಾಡ್ಕೊಂಡು ಅದಾದ ಬಳಿಕ ಈ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅನ್ನ ಕೊಟ್ಟಿರ್ತಾರೆ. ಈ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಏನಾದ್ರೂ ರದ್ದಾಯ್ತು ಅಂದ್ರೆ ಯಾವ ದೇಶದಲ್ಲಿ ಅವ್ರಿರ್ತಾರೋ ಆ ದೇಶಕ್ಕೆ SIT ತಂಡ ಹೋಗಿನೂ ಕರ್ಕೊಂಡು ಬರ್ಬೋದು, ಅಥವಾ ಆ ದೇಶದ ಜೊತೆಗೆ ನಮ್ಮ ದೇಶದ ಒಪ್ಪಂದ ಇಲ್ಲ ಅಂತಂದ್ರೆ ಆ ದೇಶದವರೇ ಪ್ರಜ್ವಲ್ರನ್ನ ಹೊರದಬ್ತಾರೆ. ಹಾಗಾಗಿ ಸಂಕಷ್ಟ ಅಂತೂ ಎದುರಾಗಿದೆ ಪ್ರಜ್ವಲ್ಗೆ. ಸದ್ಯಕ್ಕೆ ಪಾಸ್ಪೋರ್ಟ್ ರದ್ದಾಗ್ಬಿಡ್ತು ಅಂತಂದ್ರೆ ಯಾವ ಕಡೆ ಕೂಡ ಕದ್ಲೋದಕ್ಕಾಗಲ್ಲ, ಇದ್ದ ಜಾಗದಲ್ಲೇ ಇರ್ಬೇಕಾಗುತ್ತೆ. ಆ ದೇಶದಿಂದ ಹೊರದಬ್ಬಿದ್ರು ಅಂತ ಅಂದ್ರೆ SIT ಕೈಗೆ ಸಿಕ್ಕಾಕೊಳ್ತಾರೆ ಪ್ರಜ್ವಲ್.